ನೀವೇನಾದರೂ ಕುರುಬನ ಕಟ್ಟೆಗೆ ಹೋಗಬೇಕು ಅಂತಂದರೆ ಯಾವ ಊರಿಂದನಾದ್ರು ಬಂದಿರಿ, ಕೊಳ್ಳೇಗಾಲಕ್ಕೆ ಬನ್ನಿ. ಇಲ್ಲಿ ಶಾಂತಿ ಟಾಕೀಸ್ ಆಯ್ತಲ್ಲ, ಅದರ ಆಪೋಸಿಟು ನಿಮಗೆ ಈ ಕಡೆಯಿಂದ ಕುರುಬನ ಕಟ್ಟೆಗೆ ಹೋಗೋದಕ್ಕೆ ಮತ್ತು ಆ ಕಡೆಯಿಂದ ಮತ್ತೆ ಬಂದು ಇಲ್ಲಿ ಇಳಿಸೋದಕ್ಕೆ ಎರಡಕ್ಕೂ ಒಂದೇ ಜಾಗ, ಆಪೋಸಿಟ್ ಅಷ್ಟೇ. ಕೊಳ್ಳೇಗಾಲಕ್ಕೆ ಬಂದರೆ ನೀವು ಎಲ್ಲಿಂದನಾದ್ರು ಬನ್ನಿ, ಕುರುಬನ ಕಟ್ಟೆಗೆ ಹೋಗೋದಕ್ಕೆ ನಿಮಗೆ ದಾರಿ ಗೊತ್ತಾಗುತ್ತೆ.
ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ.
ಕುರುಬನ ಕಟ್ಟೆಗೆ ಬಂದಾಗ ದೇವಸ್ಥಾನದ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು. ಧೂಪ ಹಾಕಿ ಹಾಗೆ ಒಳಗಡೆ ಹೋಗೋಣ ಬನ್ನಿ, ಇನ್ನೇನು ಪೂಜೆ ನಡೆಯೋ ಸಮಯ. ಒಳಗಡೆ ಹೋದಾಗ ಇಲ್ಲಿ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾಯಿದ್ರು, ಆದರೂ ಸ್ವಲ್ಪ ದೇವ್ರನ್ನ ಹಾಗೇನೆ ವೀಡಿಯೋ ಮಾಡಿಕೊಂಡೆ. ಹಾಗೆಯೇ ಈಚೆ ನಾವು ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಗರ್ಭಗುಡಿ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಆದರೂ ದೇವ್ರನ್ನ ತೋರಿಸ್ಲೇಬೇಕು ಅಂತ ನನಗೊಂದು ಏನೋ ಒಂದು ಸ್ವಲ್ಪ ಇದಾಯಿತು, ಅದಕ್ಕೋಸ್ಕರ ಝೂಮ್ ಮಾಡಿ ದೇವ್ರನ್ನ ತೋರಿಸ್ತಾ ಇದ್ದೀನಿ. ನೋಡ್ಬೋದು ನೀವು ಇಲ್ಲಿ ಯಾರೋ ಒಬ್ರು ಅಡ್ಡ ಬಂದ್ರಲ್ಲ, ನೋಡ್ಬೋದು ಇಲ್ಲಿ ಸ್ನೇಹಿತರೆ. ನೀವು ಹತ್ತಿರದಿಂದ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಗರ್ಭಗುಡಿಯ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಜನ ಎಲ್ಲ ಬರ್ತಾ ಬರ್ತಾ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾಯಿದ್ರು. ನಾವು ಸ್ವಲ್ಪ ಬೇಗನೆ ಹೋಗಿದ್ವಿ. ಆ ದೇವರ ದರ್ಶನ ಮಾಡಿಕೊಂಡು ನಾವು ಈಚೆ ಬಂದಾಗ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕುಳಿತಿರ್ತಾರೆ ಎಲ್ಲರೂ. ನಾವು ಅದಕ್ಕೋಸ್ಕರನೇ ಸ್ವಲ್ಪ ಹೊತ್ತು ಕುಳಿತಿದ್ವಿ. ಗರ್ಭಗುಡಿಯ ಮೇಲ್ಭಾಗ ನೀವು ನೋಡ್ಬೋದು ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿ ಈ ಒಂದು ಇದನ್ನು ಗೋಪುರವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ.
ಪ್ರಭು ಜ್ಯೋತಿ.
ಹಾಗೆ ನಾವು ದೇವಸ್ಥಾನದ ಗರ್ಭಗುಡಿಯ ಹಿಂಭಾಗದಿಂದ ಹಾಗೆ ಸ್ವಲ್ಪ ನಾವು ಮುಂದೆ ಹೋದರೆ ಇಲ್ಲಿ ಕಂಡಾಯಗಳನ್ನು ಅಂದರೆ ಪೂಜೆ ಮಾಡಿ ಇಲ್ಲಿ ಹೂವಿನ ಅಲಂಕಾರ ಮಾಡಿ ಮಡಗಿರೋದನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಸುಮಾರು ಕಂಡಾಯಗಳಿದ್ದಾವೆ ಇಲ್ಲಿ, ನೀವು ನೋಡ್ಬೋದು. ಇಲ್ಲಿ ದೇವಸ್ಥಾನದ ಹಿಂಭಾಗದ ಕಡೆಯಿಂದ ಬಂದರೆ ನಮಗೆ ಈ ಕಂಡಾಯಗಳನ್ನ ಇಲ್ಲಿ ಮಡಗಿರುವಂತಹ ಜಾಗ ಈ ಒಂದು ದೇವಸ್ಥಾನ ನಮಗೆ ಸಿಗುತ್ತೆ.
ನನ್ನ ಪರಂಜ್ಯೋತಿ ಬನ್ಯೋ, ಮಂಟೇದ ಲಿಂಗು ಬನ್ಯೋ.
ಆಮೇಲೆ ಈ ದೇವಸ್ಥಾನಕ್ಕೆ ಅರಸ್ಕೊಂಡು ತೊಟ್ಟಿಲುಗಳನ್ನು ಸಹ ಕೊಡ್ತಾರಂತೆ ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು. ಹಾಗೆಯೇ ನೀವು ತುಂಬ ಕಡೆ ನೀವು ನೋಡಿರ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಗೊತ್ತಿರೋರಾಗಿರ್ಬೋದು ಹೇಳಿರ್ತಾರೆ, ನೀವೆಲ್ಲರೂ ಹೋಗಿ ಅಂದರೆ ಹುಷಾರಿಲ್ಲದೆ ಇರಬೇಕಾದ್ರೆ ಎಲ್ಲರೂ ಹೋಗಿ ಹಾಸ್ಪಿಟ್ಲ್ಗಳು ಆ ಕಡೆ ಈ ಕಡೆ ಅಂತ ಸುತ್ತಾಡಿ ಸಾಕಾಗಿರ್ತೀರ. ಆದ್ರೂ ನಿಮಗೆ ಹುಷಾರಿಲ್ಲ ಅಂತ ಅನ್ನೋದು ಬಿಟ್ಟಿರಲ್ಲ. ಅಂದರೆ ನಿಮಗೆ ಪದೇ ಪದೇ ಆ ಒಂದು ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇರುತ್ತೆ. ಅಂಥ ಒಂದು ಸಮಯದಲ್ಲಿ ಈ ಒಂದು ದೇವಸ್ಥಾನಕ್ಕೆ ಬಂದರೆ ನೀವೇನಾದರೂ ಹೆದರ್ಕೊಂಡಿದ್ರೆ ಅಥವಾ ಬೇರೆ ಇನ್ನೇನಾದರೂ ದುಷ್ಟಶಕ್ತಿಗಳಿಂದ ತೊಂದರೆ ಆಗಿದ್ದರೆ ಈ ದೇವಸ್ಥಾನದಲ್ಲಿ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇಲ್ಲಿ ಮುಡಿಬಳೆ ಹಾಕ್ತಾರೆ, ಮತ್ತು ಇಲ್ಲಿ ನೀವು ನೋಡ್ಬೋದು ತಡೆ ಹೊಡಿತಾರೆ. ಇಲ್ಲಿ ಎಷ್ಟೊಂದು ಜನ ಕ್ಯೂ ಇದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಬನ್ನಿ, ಹಾಗೇನೆ ಮುಂದೆ ಹೋದಾಗ ಅಲ್ಲಿ ತಡೆ ಹೊಡೆಯುವಂಥ ಜಾಗವನ್ನು ಸಹ ನಾನು ತೋರಿಸ್ತೀನಿ. ಇಲ್ಲಿ ಕ್ಯೂ ನೋಡ್ಬೋದು, ಎಷ್ಟೊಂದು ಜನ ಅಂದರೆ ಇವಾಗ ತುಂಬ ಜನ ಸೇರ್ತಾ ಇದ್ದಾರೆ. ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಕಾಯಿಗಳು ಆಲ್ರೆಡಿ ತಡ ಹೊಡೆದೆಲ್ಲ ಇದು ಮಾಡ್ತಾ ಇದ್ದಾರೆ ಅಂತ. ಅಂದರೆ ಇಲ್ಲಿ ತಡ ಹೊಡಿಸಿದ್ರೆ ತುಂಬ ಒಳ್ಳೆಯದು ಅಂತ. ಯಾಕಂದರೆ ಅವರು ಹೆದರ್ಕೊಂಡಿರ್ಬೋದು ಅಥವಾ ಇನ್ನೇನಾದ್ರು ದುಷ್ಟಶಕ್ತಿಗಳಿಂದ ಪ್ರಭಾವ ಇರ್ಬೋದು, ಮಾಟ ಮಂತ್ರ ಏನೇ ಆದ್ರೂ ಅದೊಂದು ಇಲ್ಲಿ ಕಳೆದೋಗ್ಬಿಡುತ್ತೆ. ಇಲ್ಲಿ ತಡ ಹೊಡಿಸ್ತು ಅಂತಂದರೆ ಕಳೆದೋಗ್ಬಿಡುತ್ತೆ. ಅದೊಂದು ಮನಸ್ಸಿಗೆ ಒಂಥರ ನೆಮ್ಮದಿ ಕೊಡುತ್ತೆ. ಇಲ್ಲಿ ದೇವಸ್ಥಾನ ದೇವರ ಒಂದು ಪೂಜೆ ಏನಿದೆ, ಪೂಜೆ ಮಾಡೋ ಸಮಯದಲ್ಲಿ ಆ ಥರ ಹೆದರ್ಕೊಂಡು ಆ ಥರ ಬೇರೆ ಇನ್ನೇನೇ ಪ್ರಾಬ್ಲಮ್ ಆಗಿದ್ರು ಸಹ ಹೊರಟೋಗ್ಬಿಡುತ್ತೆ. ಅದೇ ಥರ ದೇವಸ್ಥಾನದ ಗರ್ಭಗುಡಿ ಹಿಂಭಾಗದಲ್ಲಿ ಇಲ್ಲಿ ಯಂತ್ರಗಳನ್ನು ಸಹ ಮಾರ್ತಾ ಇರ್ತಾರೆ. ಈ ಒಂದು ಯಂತ್ರ ಆಗಿರ್ಬೋದು, ಮುಡಿಬಳೆ ಆಗಿರ್ಬೋದು ಕಟ್ಟಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ನಮಗೆ ಮುಂದೆ ಬಂದರೆ ಇಲ್ಲಿ ಕಪ್ಪು ಧೂಳ್ತ ತೀರ್ಥ ಪ್ರಸಾದವನ್ನು ಕೊಡ್ತಾ ಇರ್ತಾರೆ ಸ್ನೇಹಿತರೆ, ಅದನ್ನು ಸಹ ತಗೋಬೋದು. ಹಾಗೆ ನಾವು ಮುಂದೆ ನೋಡೋದಾದರೆ ತೆಂಗಿನಕಾಯಿನ ಅಲ್ಲಿಂದ ತಂದು ಮನೆಗೆ ಕಟ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದು ನಿಮ್ಮ ಮನೇಲಿ ಯಾರಾದರೂ ಹಿರೀಕರಿದ್ರೆ ಕೇಳಿ ಬೇಕಾದರೆ. ಇಲ್ಲಿ ಒಳಗಡೆ ನೀವು ನೋಡ್ಬೋದು, ಇಲ್ಲಿ ಮುಡಿ ಬಳೆಗಳನ್ನು ಹಾಕೋದಕ್ಕೆ ತುಂಬ ಜನ ಅಂದರೆ ಒಂದು 2-3 ಜನ ಇಲ್ಲಿ ಕುಂತಿರ್ತಾರೆ. ಇಲ್ಲಿ ನಾವು ನಮ್ಮ ಕೈ ಅಳತೆಗೆ ತಕ್ಕಂತೆ ನಮಗೆ ಯಾವ ಮುಡಿ ಬಳೆ ಬೇಕೋ ಅದನ್ನು ಅವರು ನಮಗೆ ಹಾಕ್ಕೊಡ್ತಾರೆ ಸ್ನೇಹಿತರೆ.
ಒಡೆಯ ಬನ್ಯೋ ಅಯ್ಯ ಪದವ ನಾಡೋ ನಾಲ್ಗೆ ಮ್ಯಾಲೆ ಬಂದೊದ.
ದೇವರ ದರ್ಶನ ಮಾಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಹೋದರೆ ನಮಗೆ ಇಲ್ಲಿ ಊಟ ಮಾಡೋದಕ್ಕೆ ಕುರುಬನ ಕಟ್ಟೆಯಲ್ಲಿ ಊಟದ ಸೌಲಭ್ಯವೂ ಸಹ ಇರುತ್ತೆ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ಒಳಗಡೆ ಊಟ ಮಾಡಬೇಕಾದ್ರೆ ನಮಗೆ ಟೇಬಲ್ ಇರಲ್ಲ, ಚಾಪೆ ಇರುತ್ತೆ. ಚಾಪೆ ಮೇಲೆ ಕೂತ್ಕೊಂಡೇ ಊಟ ಮಾಡಬೇಕಾಗತ್ತೆ. ಒಂದೊಂದು ತುತ್ತನ್ನು ವೇಸ್ಟ್ ಮಾಡಬೇಡಿ ಸ್ನೇಹಿತರೆ. ಇಲ್ಲಿ ಪ್ರಸಾದ ತುಂಬಾ ಶ್ರೇಷ್ಠ, ಅದರಿಂದ ಯಾರೂ ಸಹ ವೇಸ್ಟ್ ಮಾಡಬೇಡಿ. ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಿಕೊಂಡು ಆ ನಂತರ ತಟ್ಟೆ ತೊಳೆದು ನಾವೇ ಅಲ್ಲಿ ಮಡಗ್ಬಿಟ್ಟು ಬರಬೇಕಾಗತ್ತೆ. ಇಲ್ಲಿ ಮಲಯಾಳಿ ಸತ್ಯದೇವತೆ ದುರ್ಗಮ್ಮನ ದೇವಸ್ಥಾನ ಸಹ ಇದೆ. ಅಂದರೆ ಮುಂಭಾಗದಲ್ಲಿ ಗರ್ಭಗುಡಿ ಅಂತಂದರೆ ಅದಕ್ಕಿಂತ ಮುಂಚೆ ಇಲ್ಲಿ ಮುಂದ್ಗಡೆ ಗೋಪುರ ಐತಲ್ಲ, ಅದರಿಂದ ಮುಂಭಾಗದಲ್ಲಿ ಈ ಒಂದು ದೇವಸ್ಥಾನ ಇದೆ. ಹಾಗೆಯೇ ಈಚೆ ಹೋಗೋಣ ಬನ್ನಿ ಸ್ನೇಹಿತರೆ. ಈಚೆ ನೀವು ನೋಡೋದಾದ್ರೆ ಇಲ್ಲಿ ಬಂದಾಗ ನಾನ್ ವೆಜ್ ಊಟ ಮಾಡ್ತಾರೆ. ಇಲ್ಲಿ ನೋಡ್ಬೋದು ನಾನ್ ವೆಜ್ ಅಡುಗೆಗಳನ್ನ ಮಾಡೋದಕ್ಕೆ ಎಷ್ಟೊಂದು ಖಾಲಿ ಜಾಗ, ಪಾರ್ಕಿಂಗ್ ಪ್ಲೇಸ್ ಅಂತ ಹೇಳ್ಬೋದು, ಎಷ್ಟೊಂದು ಖಾಲಿ ಜಾಗ ಇದೆ ಅಂತ. ಇಲ್ಲಿಗೆ ತುಂಬ ಜನ ಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ನಾವು ವಾಪಸ್ ಹೋಗಬೇಕು ಅಂತಂದರೆ ಮುಂದ್ಗಡೆ ಇಲ್ಲಿ ಫ್ರಂಟಲ್ಲಿ ಆಟೋ ಸ್ಟ್ಯಾಂಡ್ ಇರುತ್ತೆ. ಅಲ್ಲಿ ಆಟೋ ಹತ್ಕೊಂಡು ಹಂಗೆ ಬರ್ತಾ ಇರಬೇಕಾದ್ರೆ ವಾತಾವರಣ, ಪ್ರಕೃತಿ ಸೌಂದರ್ಯ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಆ ಒಂದು ವ್ಯೂನ ಎಂಜಾಯ್ ಮಾಡಿಕೊಂಡು ವಾಪಸ್ಸು ಮತ್ತೆ ನೀವು ಕೊಳ್ಳೇಗಾಲಕ್ಕೆ ಬಂದರೆ ಸ್ನೇಹಿತರೆ, ನಾನು ಆವಾಗಲೇ ಹೇಳಿದ್ನಲ್ಲ ಶಾಂತಿ ಟಾಕೀಸ್ ಎದುರುಗಡೆ, ಅಲ್ಲೇ ನಿಮಗೆ ಕರ್ಕೊಂಡೋಗಿ ಇಳಿಸ್ತಾರೆ. ಮತ್ತೆ ಅಲ್ಲಿಂದ ನಿಮ್ಮ ಯಾವ ಊರು ಯಾವುದೈತೆ ಅಲ್ಲಿಗೆ ಹೋಗ್ಬೋದು ಸ್ನೇಹಿತರೆ.
ಸಿದ್ದಯ್ಯ.